ನಿನ್ನೆ ನನಗೆ ಬೆಳಿಗ್ಗೆ ಬರ್ಲಿಕ್ಕೆ ಹೇಳಿದ್ರು, ಬನ್ನಿ ನಾನು ಬರ್ತಾ ಇದ್ದೇನೆ ಅಂತೇಳಿ. ಸೊ ನಾನು ಅಲ್ಲಿಗೆ ಹೋಗಿದ್ದೆ. ಹೋದ ಸಂದರ್ಭದಲ್ಲಿ ಸಭೆಗಳೆಲ್ಲ ಮುಗಿದು ಆದ ನಂತರ ಅಲ್ಲಿ ಸಭೆ ಮುಗಿದ ನಂತರ ಏನಾದರೂ ನಿಮ್ಮ ನಿಮ್ಮ ಒಳ್ಳೆಯ ಕ್ಷೇತ್ರ ಇದೊಂದು, ನಿಮ್ಮ ನಿಮ್ಮ ಏನಾದರೂ ಸಮಸ್ಯೆಗಳಿದ್ದರೆ ನೀವು ಇಲ್ಲಿ ಹೇಳ್ಕೊಳ್ಬೋದು, ಅದಕ್ಕೆ ಪರಿಹಾರ ಸಿಗ್ತದೆ ಅಂತೇಳಿ ಒಂದು ಮಾತನ್ನು ನನಗೆ ಹೇಳಿದರು. ಆಗ ಆ್ಯಕ್ಚುಲಿ ಇದರಲ್ಲಿ ಏನಾಗಿತ್ತು ಅಂತ ಹೇಳಿದರೆ, ಸುಧೀರ್ ಮತ್ತು ಅಭಿಲಾಷ್, ಸುಧೀರ್ ಅಂತ ಹೇಳಿದರೆ ಪಂಚ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು ಈಗ ಕಡಬ ತಾಲೂಕಿದು, ಮತ್ತು ಅಭಿಲಾಷ್ ಈಗದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು. ಮೊದಲು ಸುಧೀರ್ ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದರು. ನಾನು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತ ಮಂಡಳಿಯ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷನಾಗಿ ನನ್ನನ್ನು ಹೈಕಮಾಂಡ್ ಸೂಚನೆ ಮಾಡಿತ್ತು. ಆ ಪ್ರಕಾರ ನಾನು ಮರುದಿವಸ ಸುಬ್ರಹ್ಮಣ್ಯಕ್ಕೆ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ಗೊಂದಲಗಳನ್ನು ಸೃಷ್ಟಿ ಮಾಡಿ ನಾನು ಅಧ್ಯಕ್ಷ ಆಗದಂತೆ ತಡೆದವರು ಇವರೇ. ಯಾಕೆಂತೇಳಿದ್ರೆ ಇದಕ್ಕೆ ಸರಿಯಾದ ದಾಖಲೆಗಳಿದೆ. ಇವರು ಮುಂದಿನ ದಿನಗಳಲ್ಲಿ ಮೂರು ಜನ, ಇವರ ಅಭಿಲಾಷು ಮತ್ತೆ ಸುಧೀರ್ ರೈ ಇವರೆಲ್ಲ ಸೇರಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಆ ಪ್ರೆಸ್ ಮೀಟಲ್ಲಿ ಹೈಕಮಾಂಡಿಗೆ ಒಂದು ನಮ್ಮನೆ ಎಚ್ಚರಿಕೆಯನ್ನು ಕೊಟ್ಟಿರ್ತಾರೆ. ಅಂತ ಎಚ್ಚರಿಕೆ ಕೊಟ್ಟವರು ಮತ್ತೆ ಇದರ ಬಗ್ಗೆ ಹೈಕಮಾಂಡಿನ ಒಂದು ಏನು ಅದು ಆರ್ಡರ್ ಅನ್ನು ಧಿಕ್ಕಾರ ಮಾಡಿದವರು ಒಂದು ಮಿನಿಸ್ಟರ್ ಬಂದ ಸಾರಿ ಸಭಾಪತಿಗಳು ಬಂದ ಸಂದರ್ಭದಲ್ಲಿ ಅವ್ರು ಬಂದು ಅವರ ಎದುರು ನಿಂತಾಗ ನನಗೂ ನನ್ನ ಸಮಸ್ಯೆಗಳನ್ನು ಖಾದರ್ ಅವ್ರ ಹತ್ರ ಹೇಳಬೇಕು ಅಂತೇಳಿ ಒಂದು ಮನಸ್ಸಿಗೆ ಬಂತು. ಆ ಪ್ರಕಾರ ನಿನ್ನೆ ನಾನು ಕೇಳಿದೆ, ಯಾಕೆ ಈ ತರ ಮಾಡಿದವರನ್ನು ನೀವು ಇಲ್ಲಿ ಫೋಟೋಕ್ಕೆ ನಿಲ್ಲಿಸಿದ್ದೀರಿ ಅಂತೇಳುವ ಒಂದು ಮಾತನ್ನು ನಾನು ಹೇಳಿದ್ದು ಹೌದು. ನಾವು ಕುಕ್ಕೆ ಸುಬ್ರಹ್ಮಣ್ಯ ವ್ಯವಸ್ಥಾಪನಾ ಸಮಿತಿಗೆ ನೂರ ಇಪ್ಪತ್ತ ನಾಲ್ಕು ಜನ ಸದಸ್ಯರು ಅರ್ಜಿ ಹಾಕಿದಂಥ ಸಂದರ್ಭದಲ್ಲಿ ಅದರಲ್ಲಿ ಎಂಟು ಜನರನ್ನ ಸೆಲೆಕ್ಷನ್ ಮಾಡಿ ಕೊನೆಗೆ ಒಂದು ದಿವಸ ಮಧ್ಯಾಹ್ನ ಮೂರುವರೆ ಗಂಟೆಗೆ ಮಾನ್ಯ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಹರೀಶ್ ಕುಮಾರ್ ಅವರು ಅವರ ಮನೆಗೆ ಬರ್ಲಿಕ್ಕೆ ಹೇಳಿದ್ರು. ಮನೆ ಹೌದು ಮನೆಗೆ ಬರ್ಲಿಕ್ಕೆ ಹೇಳಿದ್ರು. ಅವರಿಗೆ ಕಾಲೊಂದು ಫ್ರಾಕ್ಚರ್ ಆಗಿತ್ತು, ಹಾಗೆ ಆಫೀಸಿಗೆ ಬರ್ಲಿಕ್ಕೆ ಆಗುದು, ನೀವು ಬನ್ನಿ ಅಂತ ಹೇಳಿದ್ರು. ಸೊ ನಾವು ಅವರ ನಿವಾಸಕ್ಕೆ ಹೋಗಿದ್ದೆವು. ಅವರು ಆ ಸಂದರ್ಭದಲ್ಲಿ ಏನು ಹೇಳಿದ್ರು ಅಂತ ಹೇಳಿದ್ರೆ, ಹೈಕಮಾಂಡಿನ ಆದೇಶ ಬಂದಿದೆ, ಮಹೇಶ್ ಕುಮಾರ್ ಕರಿಕ್ಕಳ ಅವರನ್ನ ಅಧ್ಯಕ್ಷರಾಗಿ ನಿಯುಕ್ತಿ ಮಾಡಬೇಕು ಅಂತೇಳಿ ಹೈಕಮಾಂಡಿನ ಆದೇಶ ಬಂದಿದೆ. ಆ ಆದೇಶವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಇದೇನು ಜಿಲ್ಲಾ ಕಾಂಗ್ರೆಸ್ಸಿನ ನಿರ್ಧಾರ ಅಲ್ಲ, ಇದು ಪ್ರದೇಶ ಕಾಂಗ್ರೆಸ್ ಹೈಕಮಾಂಡಿಂದ ಬಂದಂತ ನಿರ್ಧಾರ. ಇದನ್ನು ನೀವೆಲ್ಲರೂ ಪಾಲಿಸಬೇಕು. ನಾಳೆ ದಿವಸ ರಘು ಡಾಕ್ಟರ್ ಅವರು ಅನುಮೋದನೆ ಮಾಡಬೇಕು, ಮತ್ತೊಬ್ಬರು ಅಶೋಕ್ ನೆಕ್ರಾಜೆ ಅವರು ಇದನ್ನು ಸೂಚನೆ ಮಾಡಿ ಅನುಮೋದನೆ ಮಾಡಬೇಕು ಅಂತ ಹೇಳುವ ಸ್ಪಷ್ಟ ನಿರ್ದೇಶನವನ್ನು ಮಾನ್ಯ ಹರೀಶ್ ಕುಮಾರ್ ಅವರು ಕೊಟ್ಟಿರ್ತಾರೆ. ಅಲ್ಲಿ ಒಪ್ಪಿಕೊಂಡು ಬಂದಿದ್ದಾರೆ, ಏನು ತೊಂದರೆ ಇಲ್ಲ ಅಂತೇಳಿ ಹೇಳಿ ನನಗೆಲ್ಲ ಹಸ್ತಲಾಘವ ಮಾಡಿ ಬಂದಿದ್ದಾರೆ. ಅದನ್ನು ನಾನು ಒಪ್ ಅವರು ಒಪ್ಪಿಕೊಂಡಿದ್ದಾರೆ, ನಾವು ಒಪ್ಪಿಕೊಂಡೆವು. ಮರುದಿವಸ ಬೆಳಿಗ್ಗೆ ಬರುವಾಗ ಈ ಒಂದು ಹೈ ಡ್ರಾಮಾ ಅಂತ ಹೇಳುವುದನ್ನು ಇವರು ಮಾಡಿದ್ದಾರೆ. ಈ ನೂರ ಇಪ್ಪತ್ತ ನಾಲ್ಕು ಸದಸ್ಯರು ಏನು ಅರ್ಜಿ ಹಾಕಿದ್ದಾರೆ ಅಂತೇಳಿ, ನೂರ ಇಪ್ಪತ್ತೆರಡು ನೂರ ಇಪ್ಪತ್ನಾಲ್ಕು ಆ ಅಷ್ಟು ಅರ್ಜಿ ಹಾಕಿದ್ದಾರೆ ಅಂತ ಹೇಳೋದ್ರಲ್ಲಿ ಫಸ್ಟಿಗೆ ಸ್ವಲ್ಪ ಗೊಂದಲಗಳಿತ್ತು. ಆ ಬೆಂಗಳೂರಿನವರು ಕೆಲವರು ಟ್ರಸ್ಟಿಗಳಾಗಬೇಕು ಅಂತೇಳಿ ಗೊಂದಲವಿತ್ತು, ಪುತ್ತೂರಿನವರು ಆಗ್ಬೇಕು ಅಂತ ಇತ್ತು, ಬೆಳ್ತಂಗಡಿಯವರು ಆಗ್ಬೇಕು ಅಂತ ಇತ್ತು. ಕೊನೆಗೆ ಇದನ್ನು ಒಂದು ಕಮಿಟಿ ಮಾಡಿ ಇದನ್ನ ಒಂದು ಹಂತಕ್ಕೆ ತಂದು ಸುಳ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಸೀಮಿತವಾಗಿ ಇದನ್ನ ಒಂದು ನಿರ್ಣಯಕ್ಕೆ ಬಂದರು. ಆ ಮೂಲಕ ಎಂಟು ಜನರ ಹೆಸರನ್ನು ಇದರಲ್ಲಿ ಅಂತಿಮವಾಗಿ ಮಾಡಲಾಯಿತು. ಇದರಲ್ಲಿ ತುಂಬಾ ಗೊಂದಲಗಳಿದ್ದಾಗಿ ಗೊಂದಲಗಳನ್ನು ಸರಿ ಮಾಡಬೇಕಾಗಿ ಖಾಲಿ ಸುಳ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಮಾತ್ರ ಈ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯನ್ನು ಮಾಡೋದು ಅಂತೇಳಿ ತೀರ್ಮಾನ ಮಾಡಿತ್ತು. ಈ ಹಿಂದೆ ಅದಕ್ಕಿಂತ ಮೊದಲು ಮೊದಲು ಟ್ರಸ್ಟಿ ಆದವರಿಗೆ ಪುನಃ ಟ್ರಸ್ಟಿ ಕೊಡುವುದಿಲ್ಲ ಅಂತ ಹೇಳುವ ಒಂದು ನಿರ್ಧಾರವೂ ಸಹ ಆಗಿತ್ತು. ಆ ಸಂದರ್ಭದಲ್ಲಿ ಹೈಕಮಾಂಡ್ ನನ್ನನ್ನು ಸೂಚನೆ ಮಾಡಿತ್ತು, ಯಾರಾದರೂ ಒಬ್ಬ ಅನುಭವಿಸ್ತ ಬೇಕು, ಹಿಂದೆ ಅಧಿಕಾರ ನಡೆಸಿದ ಅನುಭವಿಸ್ತ ಬೇಕು, ಆ ಅನುಭವಸ್ಥರಲ್ಲಿ ಯಾರು ಆಗ್ಬೋದು ಅಂತ ಹೇಳುವ ಹೈಕಮಾಂಡಿನಲ್ಲಿ ನಡೆದಂತ ಒಂದು ಇದರಲ್ಲಿ ನನ್ನನ್ನ ಹೈಕಮಾಂಡ್ ಸೂಚನೆ ಮಾಡಿತ್ತು. ಮಹೇಶ್ ಕುಮಾರ್ ಕರಿಕ್ಕಳ ಅವರು ಅದರಲ್ಲಿ ಆಗ್ಬೋದು, ಹಿಂದೆ ಇದ್ದದರಲ್ಲಿ. ಆ ಹಿಂದೆ ಇದ್ದದರಲ್ಲಿ ಆಗ್ಬಾರ್ದು ಅಂತೇಳಿ ಬಹಳಷ್ಟು ಇದರ ಹಿಂದೆ ಒಂದು ಕೈವಾಡವೇ ಇತ್ತು. ಇನ್ನು ನಾವು ಆಗ್ಬಾರ್ದು, ಹಿಂದಿನವ್ರು ಯಾರೂ ಆಗ್ಬಾರ್ದು, ಇಂಥವರೇ ಆಗಬೇಕು. ಆ ಮೂಲಕ ಏನೋ ಒಂದು ಕಾಣದ ಕೈವ ಕೈವಾಡ, ಕಾಣದ ಕೈಯ ಕೈವಾಡ ಇದರಲ್ಲಿ ಒಂದು ಆ, ಅದರ ಒಂದು ಇನ್ಫ್ಲೂಯೆನ್ಸ್ ಅನ್ನು ಮಾಡಿತ್ತು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಸಾವಿರದ ಹದಿನಾರರಲ್ಲಿ ಇಂದ ಹತ್ತೊಂಬತ್ತರವರೆಗೆ ನಾನು ವ್ಯವಸ್ಥಾಪನಾ ಮಂಡಳಿ ಸದಸ್ಯನಾಗಿದ್ದೆ. ಆಗ ನಿತ್ ಮಾನ್ಯ ನಿತ್ಯಾನಂದ ಮುಂಡೋಡಿ ಅವರು ಅಧ್ಯಕ್ಷರಾಗಿದ್ದರು. ಬಹಳ ಒಳ್ಳೆಯ ಟೀಮ್, ಬಾಲಕೃಷ್ಣ ಬಳ್ಳೇರಿ ಅವರು ಇದ್ರು, ರಾಜೀವ್ ರೈಗಳಿದ್ರು, ಎಲ್ಲರೂ ಇದ್ರು ಅದರಲ್ಲಿ. ಬಹಳ ಒಳ್ಳೆಯ ಟೀಮ್, ಬಹಳ ನಮ್ಗೆ ಎಲ್ರಿಗೂ ಈಗ ದಕ್ಷಿಣ ಕನ್ನಡದಲ್ಲಿ ಎಲ್ಲರೂ ನಮ್ಮನ್ನ ಅಪ್ರಿಷಿಯೇಟ್ ಮಾಡ್ತಾರೆ ನಮ್ಮ ಟೀಮನ್ನು. ಆ ನಿತ್ಯಾನಂದ ಮುಂಡೋಡಿ ಅವರು ಬಹಳ ಚೆನ್ನಾಗಿ ಅದನ್ನು ನಡೆಸ್ಕೊಂಡು ಹೋಗಿದ್ದಾರೆ. ಅಲ್ಲ, ಆ ಸಂದರ್ಭದಲ್ಲಿ ನಾವು ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಸದಸ್ಯರನ್ನಾಗಿ ಸರ್ಕಾರ ಮಾಡುವುದು ದೇವಸ್ಥಾನದ ಹಿತಾಸಕ್ತಿಯನ್ನು ಕಾಪಾಡಿಕೊಳ್ಬೇಕು, ದೇವಸ್ಥಾನದ ಅಭಿವೃದ್ಧಿಯನ್ನು ಮಾಡಬೇಕು ಅಂತೇಳಿ. ಮುಖ್ಯವಾಗಿ ಅಲ್ಲಿ ಸುಬ್ರಹ್ಮಣ್ಯದಲ್ಲಿ ಬಹಳಷ್ಟು ಗೊಂದಲಗಳಿದೆ. ಯಾಕಂತ ಹೇಳಿದ್ರೆ ಪಕ್ಕದಲ್ಲಿ ಮಠ ಒಂದಿದೆ, ದೇವಸ್ಥಾನ ಒಂದಿದೆ. ಮಠಕ್ಕೂ ದೇವಸ್ಥಾನಕ್ಕೂ ಬಹಳಷ್ಟು ವರ್ಷದಿಂದ ತಕರಾರುಗಳಿದೆ. ಹೆಚ್ಚು ಕಡಿಮೆ ಐವತ್ತ ಐದು ದಾವೆಗಳನ್ನು ಅವರು ಕೇಸ್ಗಳನ್ನು ದೇವಸ್ಥಾನದ ಮೇಲೆ ಹಾಕಿದ್ರೆ, ಆ ನಮ್ಮ ಟೈಮ್ನಲ್ಲಿ ಏನ್ ಗೊಂದಲ ಆಯಿತು ಅಂತ ಹೇಳಿದ್ರೆ, ಅವರು ದೇವಸ್ಥಾನವನ್ನು ಮಠಕ್ಕೆ ಹಸ್ತಾಂತರ ಮಾಡಬೇಕು ಅಂತೇಳಿ ಸ್ವಾಮೀಜಿಗಳು ಒಂದು ಲಾಯರ್ ನೋಟಿಸ್ ಕೊಟ್ಟಿದ್ದಂತ ಸಂದರ್ಭ. ಯಾಕೆಂತ ಹೇಳಿದ್ರೆ ದೇವಸ್ಥಾನ ಅಂತ ಹೇಳುದು ಶೈವ ಸಂಪ್ರದಾಯದ ದೇವಸ್ಥಾನ, ಮಠ ಅಂತ ಹೇಳುದು ವೈಷ್ಣವ ಮಠ ಅದು. ಯಾಕೆಂದ್ರೆ ಸಾವಿರದ ಒಂಬೈನೂರ ಮೂವತ್ತರಲ್ಲೇ ಮದ್ರಾಸ್ ಹೈಕೋರ್ಟ್ ಇದರ ಬಗ್ಗೆ ತೀರ್ಪು ಕೊಟ್ಟಿದೆ, ಇದು ಬೇರೆ ಬೇರೆ ಒಂದು, ಇದು ಮಠ ಬೇರೆ ದೇವಸ್ಥಾನ ಬೇರೆ ಅಂತ ಹೇಳುವುದನ್ನು ಒಂದು ಹಾಕಿದ್ದಾರೆ. ಆದ್ರೂ ಇವರು ಆ ಸಂದರ್ಭದಲ್ಲಿ ಗೊಂದಲ ಸೃಷ್ಟಿ ಮಾಡ್ಲಿಕ್ಕೆ ಬೇಕಾಗಿ ಒಂದು ನೋಟಿಸ್ ಕೊಟ್ಟಿದ್ರು. ಅದು ಬಹಳಷ್ಟು ಗೊಂದಲವಾಗಿ ರಾಜ್ಯ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಆಮೇಲೆ ಅವರು ಅದರ ಬಗ್ಗೆ ಏನು ಮುಂದುವರಿಸಲಿಲ್ಲ. ಈಗಲೂ ಒಂದು ಹತ್ತು ಐವತ್ತೈದು ಕೇಸ್ ಇದೆ. ಆಕ್ಚುಲಿ ಅವರಿಗೆ ಅಲ್ಲಿ ಏನು ಅಂತ ಹೇಳಿದ್ರೆ ಅವರಿಗೆ ಸ್ಪಷ್ಟವಾಗಿ ಅಲ್ಲಿ ಅವರ ಓನರ್ಶಿಪ್ಪೇ ಇಲ್ಲ ಅಂತ ಅಂತ ಹೇಳುವ ಒಂದು ಪರಿಸ್ಥಿತಿ ಇದೆ. ಈಗಾಗಲೇ ಕೋರ್ಟಿನಲ್ಲಿ ಹಲವಾರು ದಾವೆಗಳಿದೆ. ಕೋರ್ಟ್ನಲ್ಲಿ ಅವರು ಡಿಕ್ಲರೇಷನ್ ಹಾಕಿದ್ದಾರೆ, ನರಸಿಂಹದೇವರು ನಮ್ಮ ಭೂಮಿ ಅಂತ ಹೇಳೋದ್ರ ಬಗ್ಗೂ ಹಾಕಿದ್ದಾರೆ, ನರಸಿಂಹದೇವರು ಅವರದ್ದು ಅಲ್ಲ ಅಂತ ಹೇಳುವ ಬಗ್ಗೆಯೂ ಕೋರ್ಟಿನಲ್ಲಿ ಕೆಲವೊಂದು ವಾದ ವಿವಾದ ನಡೆದಿದೆ. ಅದರ ಬಗ್ಗೆ ಕೆಲವೊಂದು ಸ್ಪಷ್ಟ ದಾಖಲೆಗಳನ್ನು ನಾನೀಗ ಸಂಗ್ರಹ ಮಾಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಅದನ್ನು ನಾನು ಪ್ರೆಸ್ ಮೀಟ್ ಮುಖಾಂತರ ನಿಮ್ಗೆ ನಾನು ದಾಖಲೆ ಸಮೇತ ನಾನು ತಿಳಿಸ್ಲಿಕ್ಕೆ ಇದ್ದೇನೆ. ಯಾಕಂತ ಹೇಳಿದ್ರೆ ಬಹಳಷ್ಟು ಗೊಂದಲಗಳು ಈಗಲೂ ಇದೆ ಅಲ್ಲಿ. ಈ ಹಿಂದೆ ಲ್ಯಾಂಡ್ ಅಕ್ವಿಸಿಷನ್ ಆದಂತ ಒಂದು ಸಂದರ್ಭದಲ್ಲಿ ಸುಮಾರು ನಾಲ್ಕೂವರೆ ಐದು ಕೋಟಿ ಅಂತ ನನ್ನ ನೆನಪು, ನಾವು ಪಿ ಡಬ್ಲ್ಯೂ ಡಿಯಲ್ಲಿ ಕಟ್ಟಿದ್ದೇವೆ. ನಮ್ಮ ಆಡಳಿತ ಮಂಡಳಿ ವ್ಯವಸ್ಥೆ ನಿತ್ಯಾನಂದ ಮುಂಡೋಡಿ ಅವರು ಇದ್ದಂಥ ಸಂದರ್ಭದಲ್ಲಿ ಸುಮಾರು ಹನ್ನೊಂದು ಹನ್ನೆರಡು ಕೋಟಿಯಷ್ಟು ಕಟ್ಟಿದ್ದೆವು. ಉಳಿದವರೆಲ್ಲ ಅಲ್ಲಿಂದ ಭೂಮಿಗೆ ಏನು ಈ ಕಾಂಪನ್ಸೇಷನ್ ಇದೆ ಅದನ್ನೆಲ್ಲ ಡ್ರಾ ಮಾಡಿದ್ದಾರೆ. ಇವತ್ತು ಇವತ್ತಿನವರೆಗೆ ಇವರು ನಾಲ್ಕೂವರೆ ಐದು ಕೋಟಿ ರೂಪಾಯಿ ಡ್ರಾ ಮಾಡಲಿಲ್ಲ. ಯಾಕೆಂತ ಹೇಳಿದ್ರೆ ಆ ಯತೀಶ್ ಉಲ್ಲಾಲ್ ಅಂತೇಳಿ ಒಬ್ಬರು ಎ ಸಿ ಅವರು ಇವರ ಲ್ಯಾಂಡ್ ದಾಖಲೆಗಳನ್ನು ಕೇಳಿದಾಗ ಇವರು ಸ್ಪಷ್ಟವಾಗಿ ಇವರು ಉತ್ತರ ಕೊಡ್ಲಿಲ್ಲ. ಅವ್ರು ಏನ್ ಮಾಡಿದ್ರು, ಅದನ್ನು ಕೋರ್ಟ್ ಅಲ್ಲಿ ತಗೊಂಡೋಗಿ ಕಟ್ಟಿದ್ದಾರೆ. ಕೋರ್ಟ್ ಅಲ್ಲಿ ನಿಮ್ಮ ಭೂಮಿಯ ಬಗ್ಗೆ ನಿಮ್ಗೆ ಓನರ್ಶಿಪ್ ಇದ್ರೆ ನೀವು ಪಡ್ಕೊಳ್ಳಿ ಅಂತೇಳಿ ಕೋರ್ಟ್ ಅಲ್ಲಿ ಇವತ್ತಿನವರೆಗೂ ಆ ಹಣ ಇದೆ. ಆದ್ರೆ ನಾನ್ ಕೇಳ್ತಾ ಇದ್ದೇನೆ ಕ್ವಶನ್, ಓನರ್ಶಿಪ್ ಇದ್ರೆ ಇಷ್ಟು ಐದಾರು ವರ್ಷ ಯಾಕೆ ಅವ್ರು ಇಟ್ರು? ನಾನು ನಿಮ್ಮ ಹತ್ರ ಕೇಳ್ತಾ ಇರೋದು, ಒಬ್ಬ ಭೂಮಿಯ ಒಡೆಯ ಅಂತೇಳಿ ಆಗಿದ್ರೆ, ಅವನ ಭೂಮಿ ಅವಂದು ಅಂತ ಆಗಿದ್ರೆ ಅವ್ರು ಯಾವಾಗಲೇ ಆ ನಾಲ್ಕೂವರೆ ಐದು ಕೋಟಿ ರೂಪಾಯಿನ ಇಷ್ಟು ದಿವಸ ಇಡ್ತಾರ? ಅವ್ರ ಹತ್ರ ಸ್ಪಷ್ಟ ದಾಖಲೆಗಳೇ ಇಲ್ಲ. ಕೋರ್ಟ್ ಅಲ್ಲಿ ಇನ್ನೂ ಇದೆ. ಅವರು ನಾಲ್ಕೂವರೆ ಐದು ಕೋಟಿ ರೂಪಾಯಿ ಇವತ್ತಿನವರೆಗೆ ಡ್ರಾ ಮಾಡಲಿಲ್ಲ. ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಅವರಿಗೆ ಭೂಮಿಯ ಮೇಲೆ ಸುಬ್ರಹ್ಮಣ್ಯದಲ್ಲಿ ಯಾವುದೇ ಹಕ್ಕುಗಳು ಇಲ್ಲ. ಇದನ್ನು ಸರ್ಕಾರ ವಶಪಡಿಸಿಕೊಳ್ಬೇಕು, ಇದರ ಬಗ್ಗೆ ಕಾನೂನು ಕ್ರಮ ತಗೊಳ್ಬೇಕು. ಸರ್ಕಾರ ಮೀನಮೇಷ ಎಣಿಸ್ತಾ ಉಂಟು, ಇವರಿಗೆ ಯಾವುದೇ ಒಂದು ದಾಖಲೆಗಳು ಇಲ್ಲ ಅಲ್ಲಿ. ನಾನು ಸ್ಪಷ್ಟವಾಗಿ ಹೇಳ್ತೇನೆ, ನರಸಿಂಹ ದೇವರು ಅಂತ ಹೇಳಿದ್ರೆ ಕುಕ್ಕೆ ಸುಬ್ರಹ್ಮಣ್ಯ ದೇವರ ಪರಿವಾರ ದೇವರು. ಸುಬ್ರಾಯ ದೇವರು ಮತ್ತು ನರಸಿಂಹ ದೇವರು ಎರಡೂ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಪರಿವಾರ ದೇವರು. ಇದಕ್ಕೆ ಸ್ಪಷ್ಟ ದಾಖಲೆಗಳಿದೆ, ದಿಟ್ಟಂ ದಾಖಲೆಗಳಿದೆ, ಎಲ್ಲಾ ದಾಖಲೆಗಳಿದೆ. ಈ ಹಿಂದೆ ನಾನು ಹೀಗೆ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದಕ್ಕೆ ಇವತ್ತಿಗೂ ನನ್ನ ಮೇಲೆ ಮಾನನಷ್ಟ ಮೊಕದ್ದಮೆ ಮಾಡಿದ್ದಾರೆ. ಕೋರ್ಟ್ನಲ್ಲಿ ಈಗ ನಡೀತಾ ಇದೆ, ಹೇಳಿ ಇವತ್ತಿಗೂ ಆ ಕೇಸ್ ನಡೀತಾ ಇದೆ. ಇವರ ಹತ್ರ ನನ್ನ ಹತ್ರ ಸ್ಪಷ್ಟ ದಾಖಲೆಗಳಿದೆ, ಎಲ್ಲ ದಾಖಲೆಗಳನ್ನು ನಾನು ನಿಮ್ಮ ಮುಂದೆ ಇಡ್ತೇನೆ. ಮುಂದಿನ ದಿನಗಳಲ್ಲಿ ಇದನ್ನು ನಾನು ದೊಡ್ಡ ಹೋರಾಟ ರೂಪದಲ್ಲಿ ಕೈಗೊಳ್ತೇನೆ. ಯಾಕೆಂತ ಹೇಳಿದ್ರೆ ಹಿಂದೂ ದೇವಸ್ಥಾನ ಸಮಸ್ತ ಹಿಂದೂಗಳದ್ದಾಗಬೇಕು, ಒಂದು ಯಾವುದೋ ಒಂದು ಮಠದ ವಶ ಆಗಬಾರ್ದು ಅಂತ ಹೇಳುವ ನನ್ನ ಉದ್ದೇಶ. ಅದನ್ನು ನಾನು ಇದರ ಬಗ್ಗೆ ಹೋರಾಟ ಮಾಡ್ತೇನೆ. ಅದನ್ನು ಎಲ್ಲಿವರೆಗೆ ಅಂತ ಹೇಳಿದ್ರೆ ಇದನ್ನು ಒಂದು ಅಂತ್ಯ ಕಾಣುವಲ್ಲಿವರೆಗೆ ನಾನು ನನ್ನ ಹೋರಾಟವನ್ನು ಮುಂದುವರಿಸ್ತೇನೆ ಅಂತೇಳಿ ಈ ಮೂಲಕ ನಿಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನೊಂದು ವಿಚಾರ ನಾನು ನಿಮ್ಮ ಮುಂದೆ ಬಯಸ್ತಾ ಇದ್ದೇನೆ. ನೋಡಿ, ಇದು ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ, ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರ. ಇದರಲ್ಲಿ ಒಂದು ಸಂಶೋಧನಾತ್ಮಕ ಒಂದು ಕೃತಿ, ಐತಿಹಾಸಿಕ ಹಿನ್ನೆಲೆ ಮತ್ತು ಮರೆಯಾದ ಸಿದ್ಧಿವಿನಾಯಕ ದೇವರು ಅಂತ ಹೇಳುವ ಒಂದು ಆ, ಮಾನ್ಯ ಡಾಕ್ಟರ್ ಎಂ ಎಸ್ ಅಚ್ಯುತ ಶರ್ಮಾ ಅಂತೇಳಿ ಅವರು ಕ್ಷೇತ್ರದ ಮಾಜಿ ಧರ್ಮದರ್ಶಿಗಳು ಬರೆದಂತ ಒಂದು ಪುಸ್ತಕ. ಸಾವಿರದ ಒಂಬೈನೂರ ಐವತ್ತೇಳು ಅರವತ್ತನೇ ಇಸ್ವಿಯಲ್ಲಿ ಏನೋ ಬರೆದಂತ ಒಂದು ಈ ಪುಸ್ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಬರೆದಂತ ಒಂದು ಪುಸ್ತಕ ಇದು. ಇದರಲ್ಲಿ ಎಲ್ಲ ದಾಖಲೆಗಳನ್ನು ನಮೂದಿಸಿದ್ದಾರೆ. ಇದರಲ್ಲಿ ಏನೆಲ್ಲ ಆಗಿದೆ, ಈ ಹಿಂದಿನ ಈ ಕೋರ್ಟ್ ಕಟ್ಲೆಗಳು ಏನೆಲ್ಲ ಆಗಿದೆ ಅಂತ ಹೇಳುವ ಬಗ್ಗೆ ಎಲ್ಲವನ್ನು ನಮೂದಿಸಿದ್ದಾರೆ. ಇದರಲ್ಲಿ ಇರುವಂತ ದಾಖಲೆಗಳಲ್ಲಿ ಶೇಕಡ ತೊಂಬತ್ತು ಪರ್ಸೆಂಟ್ ದಾಖಲೆಗಳು ನನ್ನ ಹತ್ರ ಸರ್ಟಿಫೈಡ್ ಕಾಪಿ ಇದೆ. ಈ ಒಂದು ಏನ್ ಪುಸ್ತಕ ಇದೆ, ಇದನ್ನು ನೀವು ಯಾವ್ದಾದ್ರು ಒಬ್ರು ಓದಿದ್ರೆ ಇವರು ಖಂಡಿತವಾಗಿಯೂ ನಿಮ್ಮ ಆ ದಿವಸ ನಿಮ್ಮ ಕಣ್ಣಲ್ಲಿ ನೀರು ಬರ್ತದೆ. ಯಾಕೆ ಅಂತ ಹೇಳಿದ್ರೆ, ಒಂದು ಗಣಪತಿ ವಿಗ್ರಹವನ್ನು ಕಿತ್ತು ದೇವಸ್ಥಾನದಲ್ಲಿ ಅದನ್ನು ಒಳಗೆ ಇಟ್ಟು, ದೇವಸ್ಥಾನದ ಒಳಗೆ ಇಟ್ಟು ಅಲ್ಲಿ ಬೇರೊಂದು ನರಸಿಂಹ ದೇವರನ್ನು, ಹೊರಗಡೆ ಇದ್ದ ನರಸಿಂಹ ದೇವರನ್ನು, ಅದೇ ದೇವಸ್ಥಾನದ ನರಸಿಂಹ ದೇವರೇ, ಬೇರೆ ಏನು ಬೇರೆಯವ್ರದ್ದಲ್ಲ, ಅದನ್ನು ತಂದು ಇಟ್ಟು ಇವರು ನಾನಾ ರೂಪದಲ್ಲಿ ಈ ದೇವಸ್ಥಾನವನ್ನ ಮಠದ ವಶ ಮಾಡುವಂತ ಒಂದು ಹುನ್ನಾರದಲ್ಲಿ ಬಹಳಷ್ಟು ಒಂದು ಇದು ಮಾಡಿದ್ದಾರೆ. ಎಲ್ಲ ದಾಖಲೆಗಳಿದೆ ಇದರಲ್ಲಿ. ಈ ಇದನ್ನು ಓದಿದವನಿಗೆ ನಾನು ಎಲ್ಲ ದಾಖಲೆಗಳನ್ನು ಕೊಡಬಲ್ಲೆ. ಇದನ್ನು ಇದನ್ನು ಮಾತಾಡಿ ಮೊದಲು ನನ್ನ ಹತ್ರ ದಾಖಲೆಗಳನ್ನು ಇಟ್ಟು ನಾನು ಮಾತಾಡುವಂಥದ್ದು. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಮಠದವರಿಗೆ ಲ್ಯಾಂಡ್ ಓನರ್ಶಿಪ್ಪೇ ಇಲ್ಲದಂತ ಪರಿಸ್ಥಿತಿ ಬಂದಿದೆ. ಕೋರ್ಟಲ್ಲಿ ಒಪ್ಕೊಂಡಿದ್ದಾರೆ ಅವರು. ಸುಳ್ಯ ಮಾನ್ಯ ಸುಳ್ಯ ಕೋರ್ಟಿನಲ್ಲಿ ಅವರು ಒಪ್ಪಿಕೊಂಡಂತ ಬಗ್ಗೆ ದಾಖಲೆಗಳು ಇದೆ. ಮುಖ್ಯವಾಗಿ ನಾನು ಹೇಳ್ತೇನೆ ಅಂತ ಹೇಳಿದ್ರೆ, ಈ ಒಂದು ನಾಲ್ಕೂವರೆ ಐದು ಕೋಟಿ ರೂಪಾಯಿ ಅವರು ಇವತ್ತಿನವರೆಗೆ ಅವರಿಗೆ ಪಡ್ಕೊಳ್ಳಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ಅವರಿಗೆ ಭೂಮಿ ಮೇಲೆ ಹಕ್ಕಿದೆಯಂತ ಆಯ್ತಾ? ಅವ್ರ ಮೇಲೆ ಭೂಮಿ ಮೇಲೆ ಹಕ್ಕಿಲ್ಲ. ಸರ್ಕಾರ ಯಾಕೆ ಮೇನಮೇಷ ಮಾಡ್ತದೆ ಅಂತ ನನಗೆ ಗೊತ್ತಿಲ್ಲ. ಇವರನ್ನು ಯಾವಾಗಲೇ ಇಲ್ಲಿಂದ ತೆರವು ಮಾಡುವ ಕೆಲಸ ಆಗ್ಬೇಕು, ಮಠವನ್ನು ಅಲ್ಲಿಂದ ತೆರವು ಮಾಡಬೇಕು. ಅದು ಅವ್ರದ್ದು ಅಲ್ಲ, ಅದೊಂದು ಶೈವ ಸಂಪ್ರದಾಯದ ದೇವಸ್ಥಾನ. ಆ ಶೈವ ಸಂಪ್ರದಾಯದ ದೇವಸ್ಥಾನ ಸಮಸ್ತ ಹಿಂದೂಗಳದ್ದು. ನನ್ನ ಉದ್ದೇಶ ಇಷ್ಟೇ, ಯಾವ್ದಾದ್ರು ಒಬ್ಬನ ಸೊತ್ತು ಆಗ್ಬಾರ್ದು, ಅದು ಅದು ಸಮಸ್ತ ಹಿಂದೂಗಳಿಗೆ ಸೇರಿದಂತ ಸೊತ್ತು. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಅಂತ ಹೇಳಿದ್ರೆ ದೇಶಾದ್ಯಂತ ಪ್ರಪಂಚದಾದ್ಯಂತ ಭಕ್ತರನ್ನು ಹೊಂದಿರುವಂತಹ ಒಂದು ದೇವಸ್ಥಾನ. ಅದು ಯಾವತ್ತೂ ಒಬ್ಬನ ವಶ ಆಗ್ಬಾರ್ದು, ಅದು ಸಮಸ್ತ ಹಿಂದೂಗಳದ್ದಾಗಬೇಕು ಅಂತ ಹೇಳುವ ಕಟ್ಟ ಕೊಡೆಯವರೆಗೆ ಹೋರಾಟ ಮಾಡ್ಲಿಕ್ಕೆ ನಾನು ತಯಾರಿದ್ದೇನೆ.